ಕಹಿ ವಾಸ್ತವ: ರಾಜಕಾರಣಿಗಳು ಏಕವಾಗಿದ್ದಾರೆ, ಆದರೆ ಜನರು, ಭಾರತೀಯರು ವಿಭಜಿತ. ಈ ವಿಡಿಯೋನಲ್ಲಿ ನಾವು ಭಾರತೀಯರು ವಿದ್ಯಮಾನ ದಾರಿಯ ಬೆಳಕಿಲ್ಲದೆ ಕೊನೆ ಮತ್ತು ಬೇರೆ ದಾರಿಗೆ ಹೇಗೆ ಬದಲಿಸಬಹುದನ್ನು ನೋಡೋಣ. ಆದರೆ ಮೊದಲು ನಾನು ನಿಮ್ಗೆಲ್ಲರಿಗೆ ಒಂದು ಚಿಕ್ಕ ಕಥೆಯನ್ನು ಹೇಳ್ತೀನಿ. ಒಂದು ಕಾಡಿನಲ್ಲಿ ಒಂದು ಬೆಕ್ಕು ಮತ್ತು ಒಂದು ನಾಯಿಗಿತ್ತು. ಎರಡು ಪ್ರತ್ಯೇಕ ಪ್ರಾಣಿಗಳು, ಅವರ ಮಧ್ಯದಲ್ಲಿ ಶತ್ರುತ್ವ ಬೆಳೆಯುತ್ತಿತ್ತು. ಒಮ್ಮೆ ಕಾಡಿನಲ್ಲಿ ಒಂದು ತೀವ್ರ ಬರ ಆಯಿತು. ಎಲ್ಲ ಗಿಡ ಮರಗಳು ಮೂಳೆಯಾಗಿ ಪ್ರಾಣಿಗಳ ಬದುಕುವ ಸ್ಥಿತಿ ಬಹಳ ಕಠಿಣವಾಯಿತು. ಆ ಬೆಕ್ಕು ಈಗ ಕೇವಲ ಮೂಳೆಗಳ ಮೇಲೆ ಒಂದು ಅಂಟಿಸಿದ ಚರ್ಮ ಹಾಗೆ ಕಾಣ್ತಿತ್ತು. ಆದರೆ ಅದೃಷ್ಟವಾಗಿ ಅದರ ಕಣ್ಣಿಗಳಿಗೆ ಒಂದು ಮರದ ಕೆಳಗಡೆ ಒಂದು ಸಿಹಿಯಾದ ಕೇಕ್ ನೋಡಿತು. ಆ ಬೆಕ್ಕು ಸ್ವಂತ ಅದೃಷ್ಟವನ್ನು ನಂಬಕ್ಕಾಗ್ಲಿಲ್ಲ. ಆದರೆ ಅದರ ಕಣ್ಣಿನ ಅಂಚಿನಲ್ಲಿ ಅದು ಇನ್ನೊಂದು ಪ್ರಾಣಿಗಳ ರೂಪ ನೋಡಿತು. ನಾಯಿ. ನಾಯಿ ನಾಯಿಯ ಮೇಲೇನು ಆ ಬರ ಅದರ ಪ್ರಭಾವ ಬೀರಿತು. ಅದರ ಕಣ್ಣುಗಳು ತಲೆಯಿಂದ ಆಚೆ ಬರುತ್ತಿತ್ತು. ಅದರ ಬದಿಯ ಎಲುಬು ಚರ್ಮದಲ್ಲಿ ಕಾಣಬಹುದಿತ್ತು ಮತ್ತು ಅದರ ಬಾಲ, ಕಿವಿ, ಕತ್ತು ಎಲ್ಲ ಕೆಳಗೆ ಬಗ್ತಾ ಇತ್ತು. ಸ್ವಂತ ತಲೆಯನ್ನು ಹಿಡಿಯಲು ಶಕ್ತಿಯೂ ಇರಲಿಲ್ಲ ಅದಕ್ಕೆ. ಹೀಗೆ ಬಗ್ಗಿಕೊಂಡ ನಾಯಿ ಅದೇ ಕೇಕ್ಗೆ ನಡುಗುತ್ತಿತ್ತು. ಎರಡು ಪ್ರಾಣಿಗಳು ಜಗಳ ಮಾಡಲು ಶುರು ಮಾಡಿತು. ನಾನ್ ಮೊದಲು ಬಂದಿದ್ದು, ಅದಕ್ಕೆ ಇದು ನಂದು. ಇಲ್ಲ, ನಾನ್ ಮೊದಲು ಬಂದು, ಇದು ಬರೀ ನನ್ಗೆ. ಹೀಗೆ ಜೋರಾಗಿ ವಾದಿಸಿ ಅದರ ಶಬ್ದ ಆ ಮರದಲ್ಲಿ ಒಂದು ಕೋತಿಗೆ ಎಚ್ಚರ ಆಯಿತು. ಕೆಳಗೆ ಇಳಿದು ಇಬ್ಬರು ಪ್ರಾಣಿಗಳನ್ನು ಪ್ರತ್ಯೇಕ ಮಾಡಿ, ನಿಲ್ಲಿ ನಿಲ್ಲಿ ನಿಲ್ಲಿ, ಜಗಳ ಯಾಕೆ? ನೀವಿಬ್ಬರು ಶಾಂತಿಯಾಗಿ ಸಮಾಧಾನ ಮಾಡ್ಕೋ. ಜಗಳ ಗಲಾಟೆ ಮಾಡಲು ತಪ್ಪು. ಇದು ನಮ್ಮ ಸಂಸ್ಕೃತಿನಲ್ಲಿ ಪ್ರಮುಖ. ಈಗ ಈ ಜಗಳವನ್ನು ನಿಲ್ಲಿಸೋಣ. ಧರ್ಮದ ಪ್ರಕಾರ ಈ ಸಮಸ್ಯೆಗೆ ಒಂದು ಪರಿಹಾರ ಹುಡ್ಕೋಣ. ನಿಮ್ಗಿಬ್ಬರು ಸರಿನಾ ಎಂದು ಕೋತಿ ತನ್ನ ಬೆಳ್ಳಿನ ನಾಲಿಗೆ ಬಳಸಿ ಜಗಳವನ್ನು ನಿಲ್ಲಿಸಿತು.
ನಾಯಿ, ಬೆಕ್ಕು ತಾವು ಮೊದಲು ಬಂದಿರುವ ಕಾರಣಕ್ಕೆ ಇಡೀ ಕೇಕ್ ನನ್ಗೆ ಅಂತ ಮಧ್ಯ ವ್ಯಕ್ತಿ ಕೋತಿಗೆ ಹೇಳ್ತು. ಸರಿ, ಈಗ ಕೇವಲ ಒಂದು ಪರಿಹಾರವಿದೆ. ನಾನು ಈ ಕೇಕ್ನನ್ನು ಎರಡು ಭಾಗ ಮಾಡಿ ಎರಡು ಅರ್ಧ ಮಾಡಿ ಒಂದು ಅರ್ಧ ನಾಯಿಗೆ, ಒಂದು ಅರ್ಧ ಬೆಕ್ಕಿಗೆ. ಇದು ನ್ಯಾಯದ ಪ್ರಕಾರದ ಪರಿಹಾರ. ನೀವಿಬ್ಬರು ಒಪ್ತೀರಾ? ಹೌದು ಎಂದು ನಾಯಿ ಬೆಕ್ಕು ಇಬ್ರು ಅನುಮತಿ ಕೊಟ್ಟಿತು. ಹೀಗೆ ಕೋತಿಯು ಕೇಕ್ನನ್ನು ಎರಡು ಭಾಗದಲ್ಲಿ ವಿಭಜಿಸಿ ಇಬ್ಬರಿಗೆ ತಮ್ಮ ಪಾಲು ಕೊಟ್ಟಿತು. ಆದರೆ ನಾಯಿಯ ಪಾಲ ಅರ್ಧಗಿಂತ ಸ್ವಲ್ಪ ಹೆಚ್ಚುವಿತ್ತು, ಬೆಕ್ಕಿನ ಅರ್ಧಗಿಂತ ಸ್ವಲ್ಪ ಕಮ್ಮಿವಿತ್ತು. ಈ ಅನ್ಯಾಯವನ್ನು ಸಹಿಸಲಾರದ ಬೆಕ್ಕು, ನಾಯಿಯದ ಪಾಲ ನನ್ಗಿಂತ ಹೆಚ್ಚು, ನಮ್ಗಿಬ್ಬರ ನಮ್ಮಿಬ್ಬರ ಪಾಲದಲ್ಲಿ ವ್ಯತ್ಯಾಸ ಇರ್ಕೂಡ್ದು. ಕೋತಿ ಅದನ್ನು ಒಪ್ಪಿ ನಾಯಿಯದ ಪಾಲದಿಂದ ಜಾಸ್ತಿ ಕೇಕ್ ತಿನ್ನಿತು. ನಾಯಿ, ಈಗ ನನ್ನ ಪಾಲ ಬೆಕ್ಕಿಗಿಂತ ಕಮ್ಮಿಯಾಗಿದೆ, ಇದು ಅನ್ಯಾಯ. ಹೌದು, ನನ್ನ ತಪ್ಪು, ಕ್ಷಮಿಸಿ ಎಂದು ಕೋತಿ ಬೆಕ್ಕಿನ ಪಾಲದಿಂದ ಸ್ವಲ್ಪ ತಿನ್ನಿತು. ಹೀಗೆ ಕೋತಿ ಯಾವಾಗಲೂ ಒಂದರ ಪಾಲ ಸ್ವಲ್ಪ ಜಾಸ್ತಿನೇ ಬಿಟ್ಟು ಹೀಗೆ ನಾಯಿ ಬೆಕ್ಕಿನಲ್ಲಿ ಹಿಂದೆ ಮುಂದೆ ಕೊನೆಯಲ್ಲಿ ಬರೀ ಕೇಕ್ನ ಪುಡಿಗಳು ಮಾತ್ರ ನೆಲದ ಮೇಲೆ ಇತ್ತು. ಮಿಕ್ಕಿದೆಲ್ಲ ಕೇಕ್ ಕೋತಿನ ಹೊಟ್ಟೆನಲ್ಲಿತ್ತು. ಆ ಪುಡಿಯನ್ನು ನೋಡಿ ಕಿರುದೃಷ್ಟಿಯ ಪ್ರಾಣಿಗಳ ಮುಂದೆನೆ ಆ ಪುಡಿಯನ್ನು ತಿಂದು ಕೋತಿ, ಈಗ ನಿಮ್ಮಿಬ್ಬರ ಪಾಲದಲ್ಲಿ ಖಂಡನೀಯವಾಗಿ ಯಾವುದೂ ವ್ಯತ್ಯಾಸವಿಲ್ಲ ಎಂದು ಮರ ಏರಿ ಹೋಯಿತು. ಊಟವಿಲ್ಲದ ನಾಯಿ ಬೆಕ್ಕು ಅಲ್ಲೇ ಅವರ ಅಂತಿಮವಾಯಿತು. ಮಣ್ಣಿನಲ್ಲಿ ಧೂಳು ಆಗಿರುವ ಮೂಳೆಗಳು ಎಲ್ಲರಿಗೆ ಏಕತನದ ಮುಖ್ಯತನದ ನೀತಿ ತೋರಿಸ್ತೈತೆ ತೋರಿಸುತ್ತೆ. ಈ ಕತೆ ಒಂದು ಕತೆ ಮಾತ್ರವಲ್ಲ, ಭಾರತದ ವಿದ್ಯಮಾನದ ಒಂದು ಸ್ಪಷ್ಟ ಕನ್ನಡಿ. ಈ ಕತೆ ಮುಗಿಯುವ ಮೊದಲೇ ನನಗೆ ಗೊತ್ತು, ನಿಮ್ಮ ತಲೆಯಲ್ಲಿ ಈ ಕಥೆಯನ್ನು ದೇಶದ ಸ್ಥಿತಿಯ ಜೊತೆ ಹೋಲಿಕೆ ಮಾಡ್ತಿತ್ತು ಅಂತ.
ನಾಯಿ ಬೆಕ್ಕಿನ ಪಾತ್ರದ ಬದಲು ಅಲ್ಲಿ ಹಿಂದೂ ಮುಸ್ಲಿಂ, ಜನರಲ್ ಮತ್ತು S C S T, north ಮತ್ತು ಸೌತ್, ಮೇಲೆ ಜಾತಿ ಕೆಳಗೆ ಜಾತಿ, ಹಳ್ಳಿಯವರು ಮತ್ತು ನಗರದವರು, ಬಡವ ವರ್ಗ ಮತ್ತು ಮಧ್ಯಮ ವರ್ಗ, ರೈತ ಮತ್ತು ಕಚೇರಿ ಕೆಲಸ ಮಾಡುವವರು. ಹೌದು, ದೇಶದ ಸ್ಥಿತಿಯನ್ನು ವಿವರಿಸುವ ಯಾವುದೇ ರೀತಿ ಈ ಕಥೆಗಿಂತ ಉತ್ತಮವಿಲ್ಲ. ಮತ್ತು ಆ ಕೋತಿ ರಾಜಕಾರಣಿಗಳು. ಈ ಯೋ ಯೋಚನೆ ಖಂಡಿತ ಸರಿ. ನಿಮ್ಮ ಭಾವನೆಗಳು ಸತ್ಯ ವಾಸ್ತವ, ಎಷ್ಟೇ ಕಹಿವಿದ್ರು ಗೊತ್ತು. ಆದರೆ ಆ ಹೋಲಿಕೆಗೆ ಒಂದು ಚಿಕ್ಕ ಬದಲಾವಣೆ ಮಾಡಿದರೆ ಪಾತ್ರಗಳನ್ನು ವಾಸ್ತವಕ್ಕೆ ಜೋಡಿಸಬಹುದು. ಕೋತಿಯ ಬದಲು ಶೈತಾನ್ ಹಾಕಬೇಕು. ರಾಜಕಾರಣಿಗಳಿಗೆ ತಕ್ಕಂತೆ ಪಾತ್ರ. ಕೋತಿಯು ಬರ ರೂಪಿಸಲಿಲ್ಲ, ಆದರೆ ಶೈತಾನಿನ ವಂಚ ವಂಚಕದಿಂದ ಭಾರತದಲ್ಲಿ ಬರ ಉಂಟಾಗಿದೆ. ನಾಲ್ಕು ಟ್ರಿಲಿಯನ್ ಡಾಲರ್ಗಳ ಸಾಲ, ತೀವ್ರವಾಗುತ್ತಿರುವ ಎಲ್ ಪಿ ಜಿ ಪೆಟ್ರೋಲ್ ದರ, ಬೇರೆ ಗುಂಪಿನಲ್ಲಿ ಹೆಚ್ಚುತ್ತಿರುವ ಶತ್ರುತ್ವ, ನಿರುದ್ಯೋಗ, ಭಾರತೀಯರು ದೇಶವನ್ನು ಬಿಟ್ಟು ಬೇರೆ ಬೇರೆ ದೇಶದಲ್ಲಿ ವಾಸ ಮಾಡ್ತಿರೋದು ಸಮಸ್ಯೆ, ಬಡವ ಮತ್ತು ಮಧ್ಯ ವರ್ಗದ ಇನ್ನೂ ಹೆಚ್ಚು ಕೆಟ್ಟಾಗ್ತಿರುವ ಆರ್ಥಿಕ ಪರಿಸ್ಥಿತಿ, ದೇಶವನ್ನು ನರಕಕ್ಕೆ ಕೀಚುವ ನೂರಾರು ಸಮಸ್ಯೆಗಳಿವೆ ಈ ವಿದ್ಯಮಾನದಲ್ಲಿ. ಆದರೆ ಅತಿ ಮುಖ್ಯದ ಸಮಸ್ಯೆ, ಸಮಸ್ಯೆ ಮರದ ಬೇರು ಎಂದರೆ ಅಜ್ಞಾನ, ತಿರಸ್ಕಾರ, ಅನಾಸಕ್ತಿ, ಅಲಕ್ಷ್ಯ. ಇದು ಈ ಪವಿತ್ರ ದೇಶದ ತುಂಡು ಮಾಡಲು ಬೆದರಿಸುತ್ತಾ ಇದೆ ಮತ್ತು ಇದರ ಜವಾಬ್ದಾರಿ ನಮ್ಮ ಕೈ, ಜನರ ಕೈ. ಎಂಬತ್ತು ವರ್ಷ ನಾವು ನಮ್ಮ ಎದೆಯ ಹತ್ತಿರ ಹಾವನ್ನು ಪೋಷಿಸಿ ದಂಡ ಈಗ ಕಟ್ತಾ ಇದ್ದೀವಿ. ದೇಶದಲ್ಲಿ ಎಲ್ಲ ಯಾವುದೇ ಸಮಸ್ಯೆಗೂ ಸಮಸ್ಯೆದ ಪರಿಹಾರ ನಮ್ಮ ಅನಾಸಕ್ತಿಯನ್ನು ನಿಲ್ಲಿಸಬೇಕು. ನಾಯಿ ಬೆಕ್ಕಿನ ಹಾಗೆ ನಾವು ನಮ್ಮ ಚಿಕ್ಕ ಸಮಸ್ಯೆಗಳಲ್ಲಿ ಗಮನ ಕೊಟ್ಟು ಕೆಳಗಿರುವ ನೆಲವೇ ಲೂಟಿ ಆಗ್ತಿರುವುದನ್ನು ನೋಡ್ತಾ ಇಲ್ಲ. ಹೀಗೆ ನಡೆದರೆ ಇತಿಹಾಸದಲ್ಲಿ ಈ ದೇಶದ ಮೂಲೆಗಳೇ ಮಾತ್ರವಿರುತ್ತೆ. ಹೌದು, ನನಗೆ ಗೊತ್ತು, ನಾನು ಹೇಳ್ತಿರುವ ಮಾತು ಜಾಸ್ತಿನೇ ಸ್ವಲ್ಪ ಅನ್ಸ್ತಾ ಇದೆ ಅಂತ ನನ್ಗೆ ಗೊತ್ತು ಇದು. ಆದರೆ ಯಾರಿಗೂ ಗೊತ್ತಿತ್ತು, ಇನ್ನೂರು ವರ್ಷದ ಹಿಂದೆ ಕೆಲವು ವಿದೇಶಿಯರು ಸಾವಿರಾರು ಕಿಲೋಮೀಟರ್ ದೂರ ಮತ್ತು ಸಮುದ್ರಗಳ ದೂರ ದೇಶದಿಂದ ಬಂದು ಇಡೀ ದೇಶ ಸಿಂಧ್ದಿಂದ ಬರ್ಮಾ, ಕಾಶ್ಮೀರದಿಂದ ಶ್ರೀಲಂಕಾ ನಮ್ಮೆಲ್ಲರ ಒಡೆಯವಾಗುವುದು ಮತ್ತು ಈ ದೇಶವನ್ನು ಕಬ್ಜಾ ಮಾಡುವುದು. ಅದರ ನಂತರ ನಿಮಗೆ ಗೊತ್ತು, ಭೀಕರದ ಘಟನೆಗಳು ನಮ್ಮ ಇತಿಹಾಸದಲ್ಲಿ ಒಂದು ಬೆಳಕಿಲ್ಲದ ಪುಟ, ಬ್ರಿಟಿಷರ ರಾಜ್. ಖಂಡಿತ ಒಳಗೆಯೇ ತಮ್ಮಲ್ಲಿ ಜಗಳ ಮಾಡುತ್ತಿರುವ ಹಲವಾರು ಗುಂಪುಗಳು, ರಾಜ್ಯಗಳು, ರಾಜರು ಗೊತ್ತಿರಲಿಲ್ಲ. ಅವರು ದೂರದ ತೂಫಾನಿಗೆ ಗಮನ ಕೊಟ್ಟಿಲ್ಲ, ದೂರದಲ್ಲಿ ಭೀಕರವಾದ ಭವಿಷ್ಯಕ್ಕೆ ಗಮನ ಕೊಟ್ಟಿಲ್ಲ. ಹಾವನ್ನು ಸಾಯಿಸಲು ಬಾಲ ಕತ್ತರಿಸಬಾರ್ದು, ನಾವು ಕತ್ತರಿಸಬೇಕಿರೋದು ಅದರ ತಲೆ. ಕೆಲವರು ಇನ್ನೂ ಆ ರಾಜಕಾರಣಿ ವರ್ಗದಲ್ಲಿ ನಂಬಿಕೆವಿದೆ, ಅವರು ನಮ್ಮ ಜನರು ಮತ್ತು ಸಂಸ್ಕೃತಿಯನ್ನು ರಕ್ಷಿಸುತ್ತಾರೆ, ಅವರು ನಮ್ಮ ಜೊತೆಗೆ ಒಂದು ಧ್ವನಿ ಕೊಡ್ತಾರೆ, ಅವರು ನಮ್ಮ ಸಮಾಜ ಸಮಾಜದವರು, ಅದಕ್ಕೆ ಅವರು ನಮ್ಮನ್ನು ಯಾವತ್ತೂ ದ್ರೋಹಿ ಮಾಡಲ್ಲ, ಇದರಿಂದ ಇದರಿಂದ ಅವರಿಗೆ ಸಪೋರ್ಟ್ ಕೊಡೋದು ನಮ್ಮ ಕರ್ತವ್ಯವೆಂದು ಅವರಲ್ಲಿ ನಂಬಿಕೆ ಇಡ್ತಾರೆ. ಆದರೆ ರಾಜಕಾರಣಿಗಳು ನೀತಿಯಿಂದ ನೀತಿ, ಪಕ್ಷದಿಂದ ಪಕ್ಷ, ಸಿದ್ಧಾಂತಗಳನ್ನು ಅಷ್ಟು ಸುಲಭ ಸುಲಭವಾಗಿ ಬದಲಿಸಿದ್ರೆ ಜನರಿಗೆ ವಿಶೇಷ ನಂಬಿಕೆ ಇಟ್ಕೊಳ್ತಾರ? ಇಲ್ಲ. ಯಾಕೆ? ಯಾವುದೋ ಕಾರ್ಖಾನೆಯಲ್ಲಿ ತಿಂಗಳಿಗೆ ಹನ್ನೊಂದು ಸಾವಿರ ದುಡಿಯುವ ಸಾಧಾರಣ ಸಾಧಾರಣ ವ್ಯಕ್ತಿಯ ಮೇಲೆ ಗಮನ. ಅವನ ಹತ್ರ ಚುನಾವ ಗೆದ್ದಲು ಕೋಟ್ಯಾಂತರ ರೂಪಾಯಿ ಹಣವಿದೆಯಾ? ಇಲ್ಲ. ರಾಜಕಾರಣಿಗಳಿಗೆ ಯಾವುದು ಲಾಭ ಇದೆ? ಏನಿಲ್ಲ. ರಾಜಕಾರಣಿಯರು ಕೇವಲ ಹಣ ಮತ್ತು ಹುದ್ದೆಗೆ ಕಣ್ಣು. ಸಿದ್ಧಾಂತ, ಜಾತಿ, ಧರ್ಮ ಅವರ ಪ್ರಕಾರ ಬರೀ ಚುನಾವ್ ಗೆದ್ದಲು ನಾರಗಳು, ವೋಟ್ ಗೆದ್ದಲು ಒಂದು ತರೀಕಾ. ಹೌದು, ಸಾಕ್ಷಿ ನಿಮ್ ಕಣ್ಣಿನ ಮುಂದೆನೆ. ಜನರು ಅವರ ಮಾಯದಲ್ಲಿ ಸತ್ಯ ನೋಡಬಹುದೆಂದು ಕಾರಣದಿಂದ ಅವರು ಸ್ವಲ್ಪ ನೀತಿ, ಸ್ವಲ್ಪ ಯಾವುದೇ ಸ್ವಲ್ಪ ನೀತಿಗಳಿದ್ರು ಅದು ದಾರಿಗೆ ಒದ್ದಿ ವೋಟ್ಗಳನ್ನು ಮದ್ಯಪಾನ ಮತ್ತು ಕಾಸಿನಲ್ಲಿ ಕಾಸಿನ ಜೊತೆ ಖರೀದಿಸ್ತಾ ಇದ್ದಾರೆ. ನೋಡಿ, ಈಗ ಸಿಸ್ ಈ ಸಿಸ್ಟಮ್ನಲ್ಲಿ ಹೇಗೆ ಒಳಗಿಂದ ನಾಶವಾಗ್ತಿರೋದು ಸಾಕ್ಷಿ ಅಂತೂ ಕೇಳೋದು ಇನ್ನೂ ಅಗತ್ಯವಿದೆಯಾ? ಇಲ್ಲ. ಜನರು ಬೆಕ್ಕು ನಾಯಿಯ ಹಾಗೆ ಕಿರುದೃಷ್ಟಿಯಲ್ಲಿ ತಮ್ಮ ಅಧಿಕಾರ ಹಕ್ಕುಗಳನ್ನು ನಾವು ಮಾಡ್ತಾ ಮಾರ್ ಅವರಿಗೆ ಮಾಡ್ತಾ ಇದ್ದೀವಿ. ಅವರು ಮತ್ತು ನಾವು ಅದನ್ನು ಮರೆತು ಹೋಗ್ತಾ ಇದ್ದಾರೆ. ಆ ಕಾಸು, ಮದ್ಯಪಾನ ಅವರೇ ಜನರ ಹಣ ಹಣದಿಂದ ಬಂದಿರೋದು. ಲೂಟಿ ಆಗಿರುವ ಹಣವನ್ನು ಕಳ್ಳ ಸ್ವಲ್ಪ ವಾಪಸ್ಸಿದ್ರೆ ಅವನು ಮಹಾನ್ ವ್ಯಕ್ತಿ, ವೀರ ನೇತ, ಲೋಕನಾಯಕವೆಂದು ಹೊಗಳ್ತಾರೆ. ಯಾವಾಗ ನಮ್ಗೆ ಅರ್ಥವಾಗುತ್ತೆ ಈ ರಾಜಕಾರಣಿಗಳು ದೇಶವನ್ನು ಲೂಟಿ ಮಾಡಿ ನಮ್ಮನ್ನೆಲ್ಲ ವಿನಾಶದ ಕಡೆ ಹೆಜ್ಜೆ ಇಟ್ಟಲು ಬಿಂಬಿಸುತ್ತಿದ್ದಾರೆ ಅಂತ? ನಾಯಿಗೆ ಗೊತ್ತು, ನಿಮ್ಗೆ ಗೊತ್ತು ಬ್ರಿಟಿಷರ ನಂತರ ದೇಶದ ದೌರ್ಬಲ್ಯ ಸ್ಥಿತಿ. ಆದರೆ ಕೇವಲ ಒಂದು ನಾಯಕದಿಂದ ನಮ್ಗೆ ಸ್ವತಂತ್ರ ಕಾರಣವಿಲ್ಲ. ಇಲ್ಲ, ಸಾಧಾರಣ ಜನರು, ನಾವು ಮಾಮೂಲಿ ಜನರು, ಅವರ ಹೋರಾಟದಿಂದ ನಮ್ಗೆ ಬ್ರಿಟಿಷರಿಂದ ಸ್ವ ಸ್ವತಂತ್ರವಾಯಿತು. ಈಗ ನಮ್ಗೆ ನಿರುದ್ಯೋಗದಿಂದ, ಭೇದಭಾವದಿಂದ, ದೌರ್ಬಲ್ಯತನದಿಂದ, ಟೊಳ್ಳುವಾದಗಳಿಂದ ಸ್ವತಂತ್ರ ಬೇಕು. ಇಲ್ಲ, ಈ ದೌರ್ಬಲ್ಯ, ಬಡವ, ಅನ್ಯಾಯದ ಸ್ಥಿತಿಯಿಂದ ನಮ್ಗೆ ಸ್ವತಂತ್ರ ಬೇಕು. ರಾಜಕಾರಣಿಗಳು ಮಾರ್ಗ ಯಾವುದೇ ಪಕ್ಷದಿಂದಲೂ ನಾವು ಅವರ ಪ್ರಮುಖ ಶತ್ರು ಆಗಲು ಸಿದ್ಧವಾಗಿದ್ದೀವಿ. ಈ ದೇಶದ ಭವಿಷ್ಯವನ್ನು ಸುರಕ್ಷಿಸಲು ಇದು ಒಂದು ಚಿಕ್ಕ ತ್ಯಾಗ. ಸಮಯ ಬಂದಿದೆ ಭಾರತ ವಿಶ್ವದಲ್ಲಿ ಏರಲು. ಭಾರತ ವರ್ಷದ ಗಂಡಸರು ಏಕವಾಗಿ.